ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಹನುಮಾನ್ ಚಾಲೀಸವನ್ನು ಮುನ್ನೂರು ಬಾರಿ ಪಠಿಸೋದರ ಒಂದು ಪ್ರಯೋಜನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾರ್ಮಲಾಗಿ ಏನಪ್ಪ ಅಂದ್ರೆ ನೂರ ಎಂಟು ಬಾರಿ ಪಠಿಸ್ತಾರೆ. ಆದರೆ ಮುನ್ನೂರು ಬಾರಿ ಈ ಒಂದು ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ, ಏನೆಲ್ಲ ಲಾಭಗಳಿವೆ ಅನ್ನೋದನ್ನು ನೋಡ್ತಾ ಹೋಗೋಣ ನೋಡ್ರಿ. ಮತ್ತು ಹನುಮಾನ್ ಚಾಲೀಸವನ್ನು ಮುನ್ನೂರು ಬಾರಿನ ಏನಕ್ಕೆ ಪಠಿಸಬೇಕು ಅಂತ ನೋಡೋಣ ಅಂತೆ ನೋಡ್ರಿ. ಹನುಮಾನ್ ಚಾಲೀಸ ಏನಪ್ಪ ಅಂದ್ರೆ ಆಂಜನೇಯ ಸ್ವಾಮಿಯನ್ನು ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಾಯ ಮಾಡುವಂಥ ಒಂದು ಶಕ್ತಿಶಾಲಿ ಪಠಣ ಅಂತಲೇ ಹೇಳ್ಬೋದು. ಈ ಹನುಮಾನ್ ಚಾಲೀಸನ್ನು ಪಠಿಸೋದ್ರಿಂದ ವ್ಯಕ್ತಿ ಏನಪ್ಪ ಅಂದ್ರೆ ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಶಕ್ತಿಯನ್ನು ಪಡ್ಕೊತಾನೆ. ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸೋದಕ್ಕೆ ಅದರದ್ದೇ ಆದ ಒಂದು ಕೆಲವೊಂದು ರೀತಿ ನೀತಿಗಳದಾವ ಅಂತಲೇ ಹೇಳ್ಬೋದು ನೋಡ್ರಿ. ಅದರಂತೆಯೇ ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಮಾತ್ರ ಅದು ಏನಪ್ಪ ಅಂದ್ರೆ ನಮ್ಗೆ ಅತ್ಯಂತ ಪ್ರಯೋಜನ ಆಗಿರುತ್ತೆ ಅಂತ ಹೇಳ್ಬೋದು. ಸಂಕಲ್ಪವನ್ನು ತೆಗೆದುಕೊಂಡು ನೀವು ಹನುಮಾನ್ ಚಾಲೀಸವನ್ನು ನೂರು ಅಥವಾ ನೂರ ಎಂಟು ಬಾರಿ ಪಠಿಸೋದ್ರಿಂದ ಏನಾಗುತ್ತೆ ಅಂದರೆ ವ್ಯಕ್ತಿಯ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಮತ್ತು ಮುನ್ನೂರು ಬಾರಿ ಹನುಮಾನ್ ಚಾಲೀಸವನ್ನು ಕೂಡ ಪಠಿಸ್ತಾರೆ. ಈ ರೀತಿ ಮುನ್ನೂರು ಬಾರಿ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದಾವೆ ಅನ್ನೋದನ್ನು ನೋಡೋಣ. ಹನುಮಾನ್ ಚಾಲೀಸವನ್ನು ಏಕೆ ಮುನ್ನೂರು ಬಾರಿ ಪಠಿಸಬೇಕು ಅಂತಂದರೆ, ಮನೆಯೊಳಗೆ ನೋಡ್ರಿ ಏನಾದ್ರೂ ಈ ದೆವ್ವ ಭೂತ ಅಂತ ಒಂದು ನಕಾರಾತ್ಮಕತೆ ಶಕ್ತಿ ಇತ್ತಪ್ಪ ಅಂತಂದ್ರೆ ಅದು ಇದೆ ಅಂತ ನಿಮಗೆ ಅನಿಸ್ತಿತ್ತಪ್ಪ ಅಂದ್ರೆ ಅಂಥ ಸಮಯದೊಳಗೆ ನೋಡ್ರಿ ಈ ಒಂದು ಶನಿವಾರ ದಿನದಂದು ಈ ಶುದ್ಧರಾಗಿ ಕುತ್ಕೊಂಡು ಸಂಕಲ್ಪವನ್ನು ತೆಗೆದುಕೊಂಡು ಮುನ್ನೂರು ಬಾರಿ ಏನಪ್ಪ ಅಂದ್ರೆ ನೀವು ಹನುಮಾನ್ ಚಾಲೀಸವನ್ನು ಪಠಿಸ್ಬೇಕು. ಈ ಥರ ಯಾವುದೇ ಒಂದು ಕೌಟುಂಬಿಕ ಕಲಹಗಳಿರಲಿ ಅಥವಾ ಆ ಥರದ ಸಮಸ್ಯೆಗಳಿರಲಿ, ಗಲಾಟೆಗಳಾಗಿರ್ಬೋದು, ಇಂಥವು ನಡೀತಾ ಇದ್ದರೆ ಏನಂದರೆ ಯಾವುದೇ ಒಂದು ವಾರದ ಮಂಗಳವಾರ ದಿನದಂದು ನೀವು ಈ ಒಂದು ಹನುಮಾನ್ ಚಾಲೀಸನ್ನು ಮುನ್ನೂರು ಬಾರಿ ಪಠಿಸುವಂಥ ಪ್ರತಿಜ್ಞೆಯನ್ನು ಮಾಡಬೇಕು, ಸಂಕಲ್ಪವನ್ನು ತಗೊಬೇಕು. ಸಂಕಲ್ಪ ತಗೊಂಡು ನೀವು ಪಠಿಸಿದ್ದೇ ಆದರೆ ಅದು ಏನಪ್ಪ ಅಂದ್ರೆ ಪೂರ್ಣ ಆಗುತ್ತೆ ನಿಮ್ಮ ಕೆಲಸ. ಮತ್ತು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದು ಅಪೂರ್ಣ ಆಗ್ತಾ ಇದ್ರಪ್ಪ ಅಂದರೆ, ಕೆಲಸ ಅರ್ಧಕ್ಕೆ ನಿಂತಿದ್ದರೆ ಅದು ಕೂಡ ನಿಮಗೆ ಪೂರ್ತಿ ಆಗುತ್ತೆ. ಸಮಯಕ್ಕೆ ತಕ್ಕಂತೆ ಏನಪ್ಪ ಅಂದ್ರೆ ಆ ಕೆಲಸ ಪೂರ್ಣಗೊಳ್ಳಲು ಏನಂದ್ರೆ ನೀವು ಮುನ್ನೂರು ಬಾರಿ ಈ ಒಂದು ಹನುಮಾನ್ ಚಾಲೀಸವನ್ನು ಪಠಿಸುವುದು ಅತ್ಯಂತ ನೋಡ್ರಿ ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಮತ್ತು ನೆಮ್ಮದಿನೂ ಕೂಡ ಅದೇ ದೆವ್ವ ಭೂತ ಅಂತ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಮತ್ತು ಮುನ್ನೂರು ಬಾರಿ ಈ ಒಂದು ಹನುಮಾನ್ ಚಾಲೀಸ ಪಠಿಸಿದರೆ ಏನು ಕೆಲವೊಂದು ಪವಾಡಗಳಿಗೆ ಆಗೋಗುತ್ತೆ ಮನೆಯಲ್ಲಿ ಅಂತಾರೆ. ಮತ್ತು ಮನೆಯಲ್ಲಿ ನೋಡ್ರಿ ನೀವು ನೆಗೆಟಿವಿಟಿ ನಕಾರಾತ್ಮಕತೆ ಇತ್ತಪ್ಪ ಅಂದ್ರೆ ಆ ಒಂದು ನಕಾರಾತ್ಮಕತೆಯಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ನೀವು ಏನಂದ್ರೆ ಅದು ಅತ್ಯಂತ ಬೇಗ ಶೀಘ್ರದಲ್ಲೇ ಆ ಸಮಸ್ಯೆ ಕೊನೆಯಾಗುತ್ತೆ. ಮತ್ತು ಆಂಜನೇಯ ಸ್ವಾಮಿ ನಿಮ್ಮೊಂದಿಗೆ ಇದ್ದಾರೆ ಅನ್ನುವಂಥ ಭಾವನೆ ನಮ್ಮೊಳಗೆ ಮೂಡಲು ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಆತಂಕ, ಭಯ, ಒತ್ತಡ ಏನೇ ಇದ್ದರೂ ಕೂಡ ಅದು ತಕ್ಷಣ ದೂರ ಆಗುತ್ತೆ. ಅದಕ್ಕೋಸ್ಕರನೇ ಮುನ್ನೂರು ಬಾರಿ ಪಠಿಸೋದ್ರಿಂದ ನಮಗೆ ಒಳ್ಳೆಯ ಒಂದು ಪ್ರಯೋಜನ ಅಂತಲೇ ಹೇಳ್ಬೋದು ನೋಡ್ರಿ.
ಮತ್ತು ಮುನ್ನೂರು ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸೋದು ಹೇಗೆ ಅಂತ ನೋಡೋದಾದ್ರೆ, ಈ ಒಂದು ಹನುಮಾನ್ ಚಾಲೀಸವನ್ನು ಪಠಿಸೋದಕ್ಕೆ ಅದರದ್ದೇ ಆದ ಕೆಲವೊಂದು ವಿಧಿವಿಧಾನಗಳವ ಮತ್ತು ನಿಯಮಗಳು ಕೂಡ ಅವ. ಈ ಒಂದು ನಿಯಮಗಳ ಪ್ರಕಾರ ಏನಂತಂದ್ರೆ ಹನುಮಾನ್ ಚಾಲೀಸವನ್ನು ಪಠಿಸ್ಬೇಕು. ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಶುರು ಮಾಡಿರಿ. ಹನುಮಾನ್ ಚಾಲೀಸ ಪಠಿಸೋಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ಒಂದು ಮಣೆ ಅಥವಾ ಒಂದು ಪೀಠ, ಆ ಪೀಠದ ಮೇಲೆ ಏನಂದ್ರೆ ಕೆಂಪು ಬಣ್ಣದ ಒಂದು ಬಟ್ಟೆಯನ್ನು ಹರಡಿ ಅದರ ಮೇಲೆ ನೀವು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋವನ್ನಿಟ್ಟು ಪೂಜೆಗೆ ಏನಂದ್ರೆ ಆಹ್ವಾನ ಮಾಡಬೇಕು. ಆನಂತರ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿ ನೈವೇದ್ಯವನ್ನು ಅರ್ಪಿಸಿ ನಂತರ ಆಂಜನೇಯ ಸ್ವಾಮಿಯನ್ನು ನೀವು ಪೂಜೆಯನ್ನು ಮಾಡಬೇಕು. ಈ ಒಂದು ಹನುಮಾನ್ ಚಾಲೀಸವನ್ನು ಪಠಿಸಲು ಪ್ರಾರಂಭಿಸೋದಕ್ಕಿಂತ ಮುಂಚೆ ಕಡ್ಡಾಯವಾಗಿ ಏನಪ್ಪ ಅಂದ್ರೆ ನೀವು ಸಂಕಲ್ಪವನ್ನು ತಗೋಬೇಕು. ಸಂಕಲ್ಪ ತೆಗೆದುಕೊಂಡ ಮೇಲೆ ನೀವು ಈ ಒಂದು ಸ್ವಾಮಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ನಿಂತ್ಕೊಂಡು ಯಾವ ಕಾರಣಕ್ಕಾಗಿ ನೀವು ಹನುಮಾನ್ ಚಾಲೀಸ್ ಪಠನೆ ಮಾಡ್ತೀರಿ ಅನ್ನೋದನ್ನು ಹೇಳಿಕೊಂಡು ಅದು ಈಡೇರುವಂತೆ ಬೇಡಿಕೊಂಡು ಈ ಒಂದು ಹನುಮಾನ್ ಚಾಲೀಸವನ್ನು ನೀವು ಪಠಿಸಲು ಪ್ರಾರಂಭ ಮಾಡಿರಿ. ಪೂಜೆ ಮಾಡಿದ ನಂತರ ಏನಂದ್ರೆ ಒಂದು ಮುನ್ನೂರು ಬೆಂಕಿ ಕಡ್ಡಿಗಳನ್ನು ನಿಮ್ಮ ಎಡಭಾಗದೊಳಗೆ ಇರಿಸಿ ಆ ನಂತರ ಹನುಮಾನ್ ಚಾಲೀಸವನ್ನು ಪಠಿಸ್ತಾ ಇರಿ. ಇದು ಪ್ರತಿಯೊಂದು ಬೆಂಕಿ ಕಡ್ಡಿಯನ್ನು ಒಂದೊಂದಾಗಿ ಎತ್ಕೊಂಡು ನಿಮ್ಮ ಬಲಭಾಗದೊಳಗೆ ಇರಿಸ್ರಿ. ಮತ್ತು ಈ ಹನುಮಾನ್ ಚಾಲೀಸವನ್ನು ಏನಪ್ಪ ಅಂದ್ರೆ ಒಂದೇ ಸ್ಥಳದಲ್ಲಿ ಕುಳಿತು ಮುನ್ನೂರು ಬಾರಿ ಪಠನೆ ಮಾಡಬೇಕು. ಮಧ್ಯೆ ಮಧ್ಯೆ ನೀವು ಏನೋ ಜಾಗ ಚೇಂಜ್ ಮಾಡಕೂಡ್ದು, ಎದ್ದು ಹೋಗಬಾರ್ದು, ಪೂರ್ತಿ ಮುಗಿಸ್ಬೇಕು. ಅಂದರೆ ನೀವು ಸಂಕಲ್ಪ ಮಾಡಿರ್ತೀರಲ್ಲ ಮುನ್ನೂರು ಬಾರಿ ನಾನು ಪಠಿಸ್ತೀನಿ ಅಂತ, ಅದಕ್ಕೆ ನೂರ ಎಂಟು ಬಾರಿ ಪಠಿಸೋದ್ರಿಂದ ಅದು ಬೇರೆ, ಮುನ್ನೂರು ಬಾರಿ ಪಠಿಸೋದು ನೀವು ಸಂಕಲ್ಪ ಮಾಡಿದ ಮೇಲೆ ಅಷ್ಟು ಪಠಿಸ್ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನೀವು ಈ ಹನುಮಾನ್ ಚಾಲೀಸ್ ಮುನ್ನೂರು ಬಾರಿ ಪೂರ್ತಿ ಆಗೋವರೆಗೂ ಯಾವುದೇ ಅಡೆತಡೆಗಳು ಬಾರದಂತೆಯೇ ಮೊದಲೇ ನೋಡಿಕೊಳ್ಳ್ರಿ. ಈ ಸಮಯದೊಳಗೆ ಏನಪ್ಪ ಅಂತಂದ್ರೆ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಶುರು ಮಾಡಿದ್ರೇ ಒಳ್ಳೇದು ನೋಡಿರಿ. ಏನೇ ಅಡೆತಡೆಗಳು ಇರೋದಿಲ್ಲ. ಇಲ್ಲ ಅಂತಂದರೆ ಮಲಮೂತ್ರ ವಿಸರ್ಜನೆ ಈ ಥರ ಹೋಗಬೇಕು ಅಂತ ಅನಿಸಿದ್ರೆ ಏನ ಅನಿವಾರ್ಯ ಆತಪ್ಪ ಅಂದರೆ ಹೋಗ್ಬೋದು ನೋಡಿರಿ. ಆದರೆ ಕೈಕಾಲು ಮತ್ತು ಮುಖ ತೊಳೆದು ವಾಪಸ್ಸು, ಇಲ್ಲಾಂದರೆ ಸ್ನಾನ ಮಾಡಿನೇ ನೀವು ಬಂದು ಕೂತ್ಕೊಂಡು ಮತ್ತೆ ಪಠಣೆ ಮಾಡಲು ಪ್ರಾರಂಭಿಸಬೇಕು. ಈ ಒಂದು ಹನುಮಾನ್ ಚಾಲೀಸವನ್ನು ಪೂರ್ಣಗೊಳಿಸಿದ ನಂತರ ಏನಂತಂದರೆ ಆಂಜನೇಯನ ಒಂದು ಸುಂದರಕಾಂಡವನ್ನು ಪಠಿಸುವ ಮುಖಾಂತರ ಇದನ್ನು ಮುಗಿಸಿದ್ರೂ ಇನ್ನೂ ಒಳ್ಳೆಯದು. ಇದಾದ ನಂತರ ಏನಂದರೆ ಹನುಮಂತನಿಗೆ ಮತ್ತೊಮ್ಮೆ ಆಹಾರ ನೈವೇದ್ಯವನ್ನು ಅರ್ಪಿಸಿ ಪ್ರಸಾದವನ್ನು ಎಲ್ಲರಿಗೂ ವಿತರಣೆಯನ್ನು ಮಾಡಿರಿ. ಈ ಒಂದು ಮುನ್ನೂರು ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸೋದು ಶುದ್ಧವಾದ ಮನಸ್ಸು ಮತ್ತು ಅತ್ಯವಶ್ಯಕ ಅಂತಲೇ ಹೇಳ್ಬೋದು ನೋಡಿರಿ. ಯಾವ ವ್ಯಕ್ತಿ ಒಂದು ಮುನ್ನೂರು ಬಾರಿ ಪಠಣೆಯನ್ನು ಮಾಡ್ತಾನೋ ಆತನಲ್ಲಿ ಏನಂತಂದ್ರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಆತ್ಮಶಕ್ತಿ ನೈತಿಕತೆಯನ್ನು ಹೊಂದಾನೆ ಅಂತಂದು ಹೇಳಲಾಗತ್ತೆ ನೋಡಿರಿ. ಇದೇನಂದ್ರೆ ಶುದ್ಧತೆ ಒಂದು ಭಾವನೆಯನ್ನು ನೀಡುತ್ತೆ ಮತ್ತು ದೇಹ ಏನಪ್ಪ ಅಂದ್ರೆ ಹಗುರಾಗುತ್ತೆ, ಒಂದು ನೆಮ್ಮದಿ ಮನಸ್ಸಿಗೆ, ಎಲ್ಲದಕ್ಕಿಂತ ಮುಖ್ಯವಾಗಿ ನೆಮ್ಮದಿ ನೋಡ್ರಿ, ಆ ನೆಮ್ಮದಿ ಸಿಗುತ್ತೆ. ವ್ಯಕ್ತಿ ಏನಪ್ಪ ಅಂದ್ರೆ ಆರೋಗ್ಯಯುತವಾಗಿರ್ತಾನೆ ಅನ್ನೋದು, ಮತ್ತು ಭಯ ಒತ್ತಡ ಏನೇ ಭಾವನೆಗಳಿದ್ರೂ ಕೂಡ ಅದು ತೆಗೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ಹುಷಾರಿಲ್ಲ ಏನಂದರೆ ಆಂಜನೇಯ ಸ್ವಾಮಿಯ ಒಂದು ಆರಾಧನೆ ಆರೋಗ್ಯ ಭಾಗ್ಯಕ್ಕಾಗಿ ಎಲ್ಲ ಏನಂದರೆ ನೆನೆಸ್ಕೊಂಡು ಒಂದು ಮಂತ್ರವನ್ನು ಪಠಣೆ ಮಾಡ್ತಾರೆ, ನೋಡಿರ್ಬೋದು ಕೆಲವರು. ಧೈರ್ಯ ಮತ್ತು ಭಯ ಏನೇ ಇದ್ದರೂ ಕೂಡ ಆಂಜನೇಯ ಸ್ವಾಮಿಯ ಒಂದು ಮೊರೆ ಹೋಗ್ತಾರೆ. ಹೀಗಾಗಿ ನೋಡ್ರಿ, ನೀವು ಕೂಡ ಇಂಥ ಒಂದು ಕೆಲವೊಂದು ವಿಶೇಷ ಸಂಕಲ್ಪಗಳಿದ್ದಾಗ ಮುನ್ನೂರು ಬಾರಿ ನೀವು ಇದನ್ನು ಪಠಿಸೋದ್ರ ಮುಖಾಂತರ ಅದರ ಪ್ರಯೋಜನವನ್ನು ಪಡ್ಕೊಳ್ರಿ ಅಂತ ಹೇಳ್ತೀನಿ ನೋಡ್ರಿ. ಈ ಹನುಮಾನ್ ಚಾಲೀಸ್ ವಿಡಿಯೋ ಪಠ ಪಠಿಸುವ ಒಂದು ಪ್ರಯೋಜನ ಲೈಕ್ ಆಗಿತ್ತಪ್ಪ ಅಂದ್ರೆ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಿನ ವಿಡಿಯೋ ಬರುತ್ತೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.